ಹೆಲೋ, ನಮಸ್ತೆ ಎಲ್ಲರಿಗೂ. ಇವತ್ತೊಂದು ಕಡೆ ಹೊರಟು ನಿಂತಿದ್ದೇವೆ. ಮಕ್ಕಳು ಕೂಡ ರೆಡಿಯಾಗಿ ಹೊರಗಡೆ ಇದ್ದಾರೆ. ಹಾಗೆ ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತೇಳಿ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ, ಇವಾಗ ಹೋಗುವ. ಹಾಗೆ ಇವಾಗ ನಾವು ಮನೆಯಿಂದ ಹೊರಟ್ವಿ. ನಾವಿವತ್ತು ನನ್ನ ದೊಡ್ಡಮ್ಮನ ಮಗಳ ಮನೆಗೆ ಹೋಗ್ತಾ ಇದ್ದೇನೆ. ನನಗೆ ತಂಗಿ ಆಗಬೇಕು. ಹಾಗೆಯೇ ಈಗ ಮಕ್ಕಳು ಕೂಡ ಎಲ್ಲ ಹೊರಟು, ಹಾಗೆ ನಾವು ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೇವೆ. ಹಾಗೆಯೇ ನನ್ನ ಅಮ್ಮ ಬರ್ತಾರೆ. ಹಾಗೆಯೇ ದೊಡ್ಡಮ್ಮನ ದೊಡ್ಡ ಮಗಳು ನಮ್ಮ ಮನೆ ಹತ್ತಿರವೇ ಇರೋದು, ಅವಳು ಕೂಡ ಬರ್ತಾಳೆ. ಹಾಗೆ ನಾವಿವಾಗ ಅವಳ ಮನೆಗೆ ಫಸ್ಟಿಗೆ ಹೋಗ್ತಾ ಇದ್ದೇವೆ. ನಾನು ಗಾಡಿ ಅವಳ ಮನೆಯಲ್ಲೇ ನಿಲ್ಲಿಸೋದು. ಇಲ್ಲಿ ರೋಡಲ್ಲಿ ಬರಲಿಕ್ಕೆ ಆಗೋದಿಲ್ಲ ನಮ್ಮ ಮನೆಗೆ. ಕೆಸರುಂಟಲ್ಲ ಸ್ವಲ್ಪ ಗದ್ದೆಯಲ್ಲೆಲ್ಲ, ಹಾಗೆ ಬರಲಿಕ್ಕೆ ಆಗೋದಿಲ್ಲ. ಇವಾಗ ನಮ್ಮ ಸ್ಕೂಟಿ ನಾನು ಅಕ್ಕನ ಮನೆಯಲ್ಲಿ ನಿಲ್ಲಿಸ್ತೇನೆ. ಮನೆಗೆ ಹೋಗೋದಿಲ್ಲಲ್ಲ, ದಾರಿ ಮಳೆ ಬಂದು ಹೋಗಿದೆ. ಹಾಗೆ ಇವಾಗ ಸ್ಕೂಟಿ ಹತ್ತಿರ ಹೋಗ್ತಾ ಇದ್ದೇವೆ. ಹಾಗೆ ನಾವಿವಾಗ ಅಕ್ಕನ ಮನೆಗೆ ಬಂದ್ವಿ. ಅವರ ಮನೆ ರೋಡ್ ಸೈಡಲ್ಲೇ ಇರೋದು. ಹಾಗೆ ಅವರಿಗೆ ಕೂಡ ಇವಾಗ ಹೊಸ ಮನೆ ಆಗ್ತಾ ಉಂಟು. ನನ್ನ ಮಗ ಮುಂಚೆ ಮುಟ್ಟಿದ್ದಾನೆ ಸ್ಕೂಟಿ ಹತ್ತಿರ ನೋಡಿ. ಹಾಗೆಲ್ಲ ನೋಡ್ತಾ ಇದ್ದಾನೆ, ಚೆಕ್ ಮಾಡ್ತಾ ಇದ್ದಾನೆ. ಸ್ಪೈಡರಾ ಎಲ್ಲಿ? ಇವ ಕೈ ದಂಡ. ಅಕ್ಕನ ಮಗ, ಅಕ್ಕನ ಮಗ ದೊಡ್ಡಾಗಿದ್ದಾನೆ, ದೊಡ್ಡ ಜವನೆ ಜವನೆ. ಅಲ್ಲಿ ಒಬ್ಬಳಿದ್ದಾಳೆ ಹುಡುಗಿ, ಅವಳು ಬಾಗಿಲು ಹಾಕಿದ್ಲು ನಮಗೆ. ಅಕ್ಕನ ಮಗಳು. ಸ್ಟಾರ್ಟ್ ಆಗೋದಿಲ್ವಾ ಅದು ಮಳೆಗೆ ಹಾಗೆ. ಇವಾಗ ಗಾಡಿಯೆಲ್ಲ ಮೆಲ್ಲವೂ ಅಲ್ಲಿ ರೋಡ್ ಸೈಡಿಗೆ ಒಮ್ಮೆ ಇಳಿಸ್ಲಿಕ್ಕೆ ಹೇಳಿದ್ದು, ನನಗೆ ಕಷ್ಟ ಆಗ್ತದೆ ಇಲ್ಲಿಂದ. ಅವಳು ಹೊರಡ್ತಾ ಇದ್ದಾಳೆ, ಹಾಗೆ ಬಾಗಿಲು ಹಾಕಿದ್ದು ಕಳ್ಳತ್ತಿ. ಗಾಡಿ ಸ್ಟಾರ್ಟ್ ಆಗೋದಿಲ್ಲ, ಗಾಡಿ ಮಳೆಗೆ ಸ್ಟಾರ್ಟ್ ಆಗೋದಿಲ್ಲ, ಮಳೆಗೆ ಅಲ್ಲೇ ಇದಾಗಿದೆ. ರಮ್ಯಾ, ರೇಸ್ ಕೊಡು, ರೇಸ್ ಕೊರ್ಚ. ಸುಂದರಿ ಸುಂದರಿ ಸುಂದರಿ. ಮಿಯಾವ್ ಮಿಯಾವ್. <laughs> ಎಂದು ನಾನ ನಾನ ನಾ ನಾ ನಾನಾ ಅಲ್ಲ, ಗಾಡಿ ಬರ್ನ ಗಾಡಿ. ನ್ಯಾಶ್. <laughs> ನಾ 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 ಕಡಿಕು ಕೈಕ್ ಕಚ್ಚಬಹುದು ಕಚ್ಚಬಹುದು.
ನಿಮಿಷ ನಿಯಾಂಶ್.
ಹಾಗೆ ನಾವಿವಾಗ ಉಪ್ಪಳ ಸಿಟಿಗೆ ಬಂದ್ವಿ. ನಾವಿವತ್ತು ದೊಡ್ಡಮ್ಮನ ಮಗಳು ಪ್ರೆಗ್ನೆಂಟ್, ಹಾಗೆ ಅವಳಿಗೆ ನಾವು ಸಮ್ಮನ ಕೊಂಡೋಗೋದು, ನಾವೆಲ್ಲ ಒಟ್ಟು ಸೇರಿ ಕೊಂಡೋಗೋದು. ದೊಡ್ಡಮ್ಮನ ಎರಡು ಮಕ್ಕಳು ಬೇರೆ ಇದ್ದಾರೆ, ಒಬ್ಬಳು ಇವಳು, ಇದು ದೊಡ್ಡ ಮಗಳು, ಇನ್ನೊಬ್ಬಳು ಇದ್ದಾಳೆ. ಹಾಗೆಯೇ ಲಾಸ್ಟಿನ ಮಗಳಿಗೆ ನಾವು ಇವತ್ತು ಸಮ್ಮನ ತಗೊಂಡು ಹೋಗೋದು. ಹಾಗೆಯೇ ಇವಾಗ ನಾವು ಬೇಕರಿಗೆ ಬಂದಿದ್ದೇವೆ, ಸ್ವಲ್ಪ ಸ್ವೀಟ್ಸ್ ಎಲ್ಲ ತೆಗೆಯುವ ಅಂತೇಳಿ. ಹಾಗೆ ಅಲ್ಲಿಂದ ಇವಾಗ ಫ್ರೂಟ್ಸ್ ಅಂಗಡಿಗೆ ಕೂಡ ಬಂದಿದ್ದೇವೆ. ಹಾಗೆಯೇ ಫ್ರೂಟ್ಸ್ ಕೂಡ ತೆಗೆದು ಹೋಗುವ ಅಂತೇಳಿ.
ಅಕ್ಕ, ಡ್ರ್ಯಾಗನ್ വേണം എടുത്താ പേരക്കായ വേണം.
ಹಾಗೆ ಫ್ರೂಟ್ಸ್ ಎಲ್ಲ ತೆಗೆದಾಯಿತು. ನಂತರ ನಾವು ಇಲ್ಲಿ ಹೋಟೆಲ್ಗೆ ಬಂದಿದ್ದೇವೆ. ನಾವೆಲ್ಲ ಹೋಟೆಲಿಂದಲೇ ಕೊಂಡೋಗುವ ಅಂತೇಳಿ. ಹಾಗೆ ಇವಾಗ ಬಿರಿಯಾನಿ ಮತ್ತು ನೂಡಲ್ಸ್, ಫ್ರೈಡ್ ರೈಸ್ ಎಲ್ಲದಕ್ಕೂ ಆರ್ಡ್ರ್ ಮಾಡಿ, ಹಾಗೆ ಅದು ಲೇಟ್ ಆಗ್ತದೆ ಅಂತ ಹೇಳಿದರು. ಹಾಗೆ ನಾವೆಲ್ಲ ಇಲ್ಲಿಯೇ ಕೂತಿದ್ದೇವೆ. ಹಾಗೆ ಮಕ್ಕಳು ಕೂಡ ಹೋಟೆಲಲ್ಲೇ ಕೂತ್ಕೊಳ್ಳುವಾಗ ಹಸಿವೆ ಆಗ್ತದೆ ಹಸಿವೆ ಆಗ್ತದೆ ಅಂತೇಳಿ ಬೊಬ್ಬೆ ಆಗ್ತಾಯಿದ್ರು, ತಿನ್ನಬೇಕು ಅಂತ ಆಗ್ತದೆ ಅಂತೇಳಿ ಟೇಬಲಲ್ಲಿ ಕೂತ್ಕೊಳ್ಳುವಾಗ. ಹಾಗೆ ನಾವು ಬೇಡ, ಇನ್ನು ಅಲ್ಲಿಗೆ ಹೋಗ್ಲಿಕ್ಕೆ ಉಂಟಲ್ಲ, ಅಲ್ಲಿಯೇ ತಿನ್ನುವ ಅಂತೇಳಿ ಎಲ್ಲರೂ ಇವಾಗ ಒಟ್ಟಿಗೆ ಕೂತ್ಕೊಳ್ತಾ ಇದ್ದೇವೆ. ಹಾಗೆ ನನ್ನ ಅಮ್ಮ ಬರಲಿಲ್ಲ, ಅಮ್ಮನನ್ನು ಕೂಡ ವೆಯ್ಟ್ ಮಾಡ್ತಾ ಇದ್ದೇವೆ. ದೊಡ್ಡಮ್ಮನ ಮತ್ತೊಬ್ಬಳು ಮಗಳು, ಅವಳ ಗಂಡ ಎಲ್ಲ ಬಂದಿದ್ದಾರೆ. ಹಾಗೆ ಇವಾಗ ಎಲ್ಲರೂ ಒಟ್ಟು ಕೂತಿದ್ದೇವೆ. ಹಾಗೆ ಎಲ್ಲ ತೆಗೆದೆಲ್ಲ ಆಯಿತು. ನಂತರ ನಾವಿವಾಗ ಬಸ್ ಸ್ಟ್ಯಾಂಡಿಗೆ ಹೋಗಿದ್ದೇವೆ. ಅಮ್ಮ ಬಸ್ಸಲ್ಲಿ ಬರ್ತಾರೆ, ಅದೇ ಬಸ್ಸಿಗೆ ನಾವು ಕಾಸರಗೋಡು ಹೋಗುವ ಬಸ್ಸಲ್ಲಿ ಬರ್ತಾರೆ. ಹಾಗೆ ಅದಕ್ಕೆ ಹತ್ತುವ ಅಂತೇಳಿ ಇವಾಗ ಎಲ್ಲರೂ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರ ಬಂದು ನಿಂತಿದ್ದೇವೆ.
ಲೇಕು ಏ ಲೇಕು ಮೋಹಕ್ ಮೋಹಕ್ ಮೋಕ್.
ಹಾಗೆ ಬಸ್ ಕೂಡ ಬಂತು. ನಾವು ಆ ಬಸ್ಸಿಗೆ ಹತ್ತಿ ನಂತರ ಅಲ್ಲಿಂದ ಚೌಕಿಯಲ್ಲಿ ಇಳಿದು ಅಲ್ಲಿಂದ ಆಟೋದಲ್ಲಿ ಅವರ ಮನೆಗೆ ನಾವಿವಾಗ ಬಂದು ಮುಟ್ಟಿದ್ವಿ.
ഇപ്പോൾ മിന്നിന്റെ പരക്കെത്തി അവിടെ ഉണ്ട്.
ಹಾಗೆ ನಾವು ಅವಳ ಮನೆಗಂತೂ ತಲುಪಿದ್ವಿ. ಇಲ್ಲಿ ಹೊರಗಡೆ ಅಂಗಳದಲ್ಲಿ ಉಯ್ಯಾಲೆ ಮಾಡಿದ್ಲು. ಅದರಲ್ಲಿ ಮಕ್ಕಳು ಇವಾಗ ನೋಡಿ ಬಂದ ತಕ್ಷಣ ಅದರಲ್ಲೇ ಹೋಗಿ ಕೂತಿದ್ದಾರೆ. ನನ್ನ ಮಗ ಇದ್ದಾನೆ, ಹಾಗೆ ದೊಡ್ಡಮ್ಮನ ದೊಡ್ಡ ಮಗಳ ಮಗಳು, ಹಾಗೆಯೇ ಮತ್ತೊಬ್ಬಳದ್ದು ಮಗ ಕೂತು ಇವಾಗ ಆಟ ಆಡ್ತಾ ಇದ್ದಾರೆ. ನಾವೆಲ್ಲ ಇವಾಗ ಜ್ಯೂಸೆಲ್ಲ ಕುಡ್ದು ಇವಾಗ ಇಲ್ಲಿ ಕೂತ್ಕೊಂಡಿದ್ದೇವೆ.
ಅಣ್ಣೆ ಮುಗಂಜಿ ಅಣ್ಣೆ ಮಲ್ಲಣ್ಣೆ ಮಲ್ಲಣ್ಣೆ.
916 ಅಲ್ಲ?
ಒಕ್ಕ.
916.
ಒಕ್ಕ ಅದನ್ನೇ. ಹಾಗೆ ಫ್ಯಾಮಿಲಿ ಎಲ್ಲ ಸೇರಿ ಸ್ವಲ್ಪ ಹೊತ್ತು ತಮಾಷೆ ಎಲ್ಲ ಆಟ ಆಡಿದ್ವಿ. ಹಾಗೆಯೇ ಅವಳ ಗಂಡ ಅಂತೂ ತುಂಬಾ ಕಾಮಿಡಿ. ಹಾಗೆಯೇ ಇವಾಗ ಟೈಮ್ ಕೂಡ ಆಯಿತು ಮಧ್ಯಾಹ್ನ. ಹಾಗೆ ಅವಳಿಗೆ ಇವಾಗ ಬಡಿಸುವ ಅಂತೇಳಿ ಮಲ್ಲಿಗೆ ತಂದಿದ್ವಿ. ಅದನ್ನು ಇವಾಗ ಅವಳ ಅಕ್ಕ ಮುಡಿಸ್ತಾ ಇದ್ದಾಳೆ. ಹಾಗೆಯೇ ಇವಾಗ ಎಲ್ಲರೂ ಸೇರಿ ನಾವು ಅವಳಿಗೆ ಬಡಿಸ್ತೀವಿ.
ಹಾಗೆ ಇವಾಗ ಎಲ್ಲ ಬಡಿಸಿ ಎಲ್ಲ ಆದ ನಂತರ ನಾವೆಲ್ಲ ಸೇರಿ ಅವಳಿಗೆ ಇವಾಗ ಪ್ರೀತಿಯಿಂದ ಬಾಯಿಗೆ ಕೊಡ್ತಾ ಇದ್ದೇವೆ. ಫ್ಯಾಮಿಲಿ ಎಲ್ಲ ಈ ಥರ ಒಟ್ಟು ಸೇರಿದರೆ ಒಂಥರ ಮಜಾ ಆಗ್ತದೆ. ಹಾಗೆಯೇ ಜಾಲಿಯಾಗಿದ್ದೇವೆ ನಾವು ಕೂಡ ಎಲ್ಲರೂ ಒಗ್ಗಟ್ಟಾಗಿ ತಮಾಷೆ ಮಾತಾಡ್ತಾ ಎಲ್ಲ ಒಂಥರ ಒಂಥರ ಖುಷಿ ಕೊಡುತ್ತೆ ಫ್ಯಾಮಿಲಿ ಜೊತೆ ಇದ್ದರೆ. ಹಾಗೆಯೇ ಇವಾಗ ಸ್ವೀಟೆಲ್ಲ ಬಾಯಿಗೆ ಕೊಟ್ಟಾಯಿತು, ಇನ್ನು ಊಟ ಕೊಡಬೇಕು. ಅದೇ ನಾವು ಬಿರಿಯಾನಿ ಎಲ್ಲ ತಂದಿದ್ವಿ, ಅದನ್ನು ಇವಾಗ ಇನ್ನು ಬೇರೆ ಎಲೆಯಲ್ಲಿ ಅದನ್ನು ಕೂಡ ಇವಾಗ ನಾವು ಅವಳಿಗೆ ಬಡಿಸ್ತಾ ಇದ್ದೇವೆ. ಅವಳಿಗೆ ಇಷ್ಟವಾದದನ್ನೆಲ್ಲ ಇವಾಗ ತಂದಿದ್ದೇವೆ. ಹಾಗೆಯೇ ಇದು ಅವಳದ್ದು ಸೆಕೆಂಡ್ ಪ್ರೆಗ್ನೆನ್ಸಿ. ಹಾಗೆಯೇ ಫಸ್ಟಿಗೆ ಒಂದು ಮಗಳಿದ್ದಾಳೆ ಅವಳಿಗೆ. ಹಾಗೆ ಇವಾಗ 9 ತಿಂಗಳಾಗ್ತಾ ಬಂತು, ಇನ್ನು ಡೆಲಿವರಿಗೆ ಸ್ವಲ್ಪ ದಿವಸ ಇರೋದು. ಹಾಗೆಯೇ ನಾರ್ಮಲ್ ಆಗಿ ಆಗಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹಾಗೆ ಅವಳು ಊಟ ಮಾಡಿ ಆದ ನಂತರ ನಾವು ಮಾಡುವ ಅಂತ ಹೇಳಿ. ಹಾಗೆ ಮಕ್ಕಳೆಲ್ಲ ಇವಾಗ ಹೊರಗಡೆ ಆಟ ಆಡ್ತಾ ಇದ್ದಾರೆ ಅವರ ಚಿಕ್ಕಪ್ಪನೊಟ್ಟಿಗೆ. ಹಾಗೆ ಇಲ್ಲಿ ನಮಗೂ ಕೂಡ ಕಬಾಬು, ಹಾಗೆ ಗೋಬಿ ಮಂಚೂರಿ, ಹಾಗೆ ಇನ್ನು ಚಿಕನ್ ಕರಿ ಎಲ್ಲ ಇತ್ತು. ಇವಾಗ ಎಲ್ಲರೂ ಒಟ್ಟು ಸೇರಿ ಇವಾಗ ಊಟ ಕೂಡ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಹಾಗೆಯೇ ಊಟ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ನಾವೆಲ್ಲ ರೆಸ್ಟ್ ತಗೊಂಡ್ವಿ. ಈಗ ನಾವು ನರ್ತೆ ಇಡಲಿಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿಯೇ ಉಂಟಂತೆ ಕೆಳಗೆ ಗದ್ದೆಯಲ್ಲಿ. ನರ್ತೆ ಹಿಡಿಲಿಕ್ಕೆ ತುಂಬ ಜನ ಇದ್ದಾರೆ, ಅಲ್ಲಿ ಎಲ್ಲ ನಿಂತಿದ್ದಾರೆ. ಬಳ್ಳಂಡ ಎಂತ ಬಳ್ಳು ಅಮ್ಮ, ಹಿಮಾಲಯದಾಗಿ ಉಂಟು ಇಲ್ಲಿ. ಎಂತದಾಯ್ತು, ಇಳಿಲಿಕ್ಕೆ ಆಗುದಿಲ್ಲ. ಮೆಲ್ಲ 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 ಮೆಲ್ಲ. ಯೋ ರಾಮ, ಗುಂಡಿ ಗುಂಡಿ ಗದ್ದೆ ಅಲ್ಲಿ ಕೆಳಗೆ ಉಂಟು. ನಾವಿವಾಗ ಹೋಗ್ತಾ ಇದ್ದೇವೆ ಎಲ್ಲರೂ. ಬಂದವರು ನೋಡಿ, ತೋಡುಂಟು ತೋಡು. ಉಂಜಾಲಟ್ಟಿನೆಲ್ಲ ತಣ್ಣಿ ಉಂಟು ಚೇರು. ಬಾ, ಚಾಯರೆಲ್ಲ ಇಟ್ಟಿನ, ಚಾಯರೆಲ್ಲ ಚಾಯರನ್ನೆಲ್ಲ ಬಿಸಾಡಿದ್ದು. ಹೋಗುವ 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 ಹೋಗುವ. ನರ್ತೆ ಹೆಕ್ಲಿಕ್ಕೆ ಎಂತ ಹೆಕ್ಲಿಕ್ಕೆ ಎಂತ ಬಿಡಿಕಾನಿ ಮೆಲ್ಲ ತಣ್ಣಲ್ಲಿ.
ಹಿಡಿಲ್ಲ ಹಿಡಿದು ಕಲೆ.
ഇരിക്കണ നോക്കാം, ಇಲ್ಲ ಬರೀ ಚೆಕ್ ಪಡ್ಕೊಂಡು. ಅದು ಹೆಂಗದ ಕಾಣದು?
പിന്നെ അവനെ കണ്ട.
ಅಮ್ಮ, ಅವನಿಗೆ കിട്ടിയൊന്നു.
ಕೈಲಿ ತಗೊಂಡಿ.
എങ്ങനെ കണ്ട എനിക്ക്?
ಅವನ್ ಕಂಡತ್ತಲ್ಲ എടുക്ക്.
അങ്ങനെ നേരത്തെ.
ಹಾಗೆ ಎಷ್ಟು ಹುಡುಕಿದ್ರು ನನಗೆ ಒಂದು ನರ್ತೆ ಕೂಡ ಸಿಗಲಿಲ್ಲ. ನನ್ನ ಮಗನಿಗೆ ಒಂದೆರಡು ಸಿಕ್ಕಿತು. ಹಾಗೆ ಇವಾಗ ಸೀದಾ ಮನೆಗೆ ಬಂದಿದ್ದೇವೆ. ಇಲ್ಲಿ ಫ್ರೂಟ್ಸ್ ಸಲಾಡ್ ಮಾಡ್ತಾ ಇದ್ದಾರೆ. ನಾವು ಐಸ್ ಕ್ರೀಮ್ ಕೊಂಡೋಗಿದ್ವಿ, ಹಾಗೆಯೇ ಫ್ರೂಟ್ಸ್ ಕೂಡ ಇತ್ತಲ್ಲ, ಹಾಗೆ ಅದನ್ನೆಲ್ಲ ಇವಾಗ ಹಾಕಿ ಫ್ರೂಟ್ ಸಲಾಡ್ ಮಾಡಿದರು.
ಹಾಂ.
ಎಲ್ಲರೂ ಸೇರಿ ನಾವು ಸಿಟೌಟಲ್ಲಿ ಕೂತು ಫ್ರೂಟ್ ಸಲಾಡನ್ನು ತಿಂದ್ವಿ. ತುಂಬಾ ಒಂದು ಜಾಲಿಯಾಗಿತ್ತು, ತುಂಬ ಖುಷಿಯಾಯಿತು ಇವತ್ತು. ಹಾಗೆಯೇ ಸಂಜೆ ಆಗ್ತಾ ಬಂದಿದೆ, ಈಗ ಮಳೆ ಕೂಡ ಒಳ್ಳೆ ರೀತಿಯಲ್ಲಿ ಹಿಡಿತಾ ಬರ್ತದೆ. ಸಂಜೆ ಟೈಮಲ್ಲಿ ಜಾಸ್ತಿ ಮಳೆ ಬರ್ತದೆ ಈಗ. ಹಾಗೆ ಅದಕ್ಕಿಂತ ಮುಂಚೆ ಬೇಗ ಮನೆಗೆ ತಲುಪಬೇಕು. ಹಾಗೆ ಎಲ್ಲರೂ ಸ್ವಲ್ಪ ತಮಾಷೆ ಎಲ್ಲ ಮಾತಾಡ್ತಾ ಮಾತಾಡ್ತಾ ಇವಾಗ ತಿಂತಾ ಇದ್ದೇವೆ. ಹಾಗೆಯೇ ಇನ್ನು ನಾವು ಅಲ್ಲಿಂದ ಹೊರಟ್ವಿ. ಗಾಡಿ ಇತ್ತು ಅವರದ್ದೇ, ಅವಳ ಗಂಡನದ್ದು ಕಾರುಂಟು. ಹಾಗೆ ಆ ಕಾರಲ್ಲೇ ನಮ್ಮನ್ನು ಚೌಕಿಯವರೆಗೆ ಬಿಡ್ತೇನೆ ಅಂತ ಹೇಳಿದ. ಆದರೆ ನಾವು ಇಲ್ಲಿಯೇ ಮಾತಾಡ್ತಾ ಮಾತಾಡ್ತಾ ಅವ ಅಲ್ಲಿ ಕಾರಲ್ಲಿ ವೆಯ್ಟ್ ಮಾಡ್ತಾ ಮುಂದೆ ಕೊಂಡೋಗಿ ನಿಲ್ಲಿಸಿದ್ದಾನೆ ನಮ್ಮನ್ನು ಬಿಟ್ಟು. ಹಾಗೆ ನಾವು ಸ್ವಲ್ಪ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೇವೆ. ಸ್ವಲ್ಪ ಮಕ್ಕಳು ಮತ್ತು ಮತ್ತು ದೊಡ್ಡಮ್ಮನ ಮತ್ತೊಬ್ಬಳು ಮಗಳು ಕಾರಲ್ಲೇ ಹೋಗಿದ್ದಾರೆ. ಹಾಗೆ ನಾವು ಇವಾಗ ಮೂರ್ನಾಲ್ಕು ಜನ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೇವೆ. ಹಾಗೆ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಕೂಡ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.
ದುಡ್ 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 ದುಡ ಇದೆಂತ ನೋಕು.
ಕೈಯೋ.